ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ psychological stress ಅಂದರೆ ಮಾನಸಿಕ ಒತ್ತಡ, ಇದು ಮನುಷ್ಯನ ಶರೀರದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ, ಮನುಷ್ಯನ ದೇಹದಲ್ಲಿ ಯಾವ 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 ಕಾಯಿಲೆಗಳನ್ನು ಹುಟ್ಟುಕೊಳ್ಳುತ್ತವೆ ಎನ್ನುವ ವಿಷಯ ಕುರಿತು ಹೇಳ್ತಾ ಇದ್ದೇನೆ. ಇದು ಮನುಷ್ಯನ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತದೆ. ಇದು ಮನುಷ್ಯನ ಮೇಲೆ ತನ್ಮೂಲಕ ನಮ್ಮ ಕರುಳು, ಪಿತ್ತಜನಕಾಂಗ, ಜೀರ್ಣಾಂಗ, ಹೃದಯ ಮತ್ತು ಮತ್ತಿತರ ಅಂಗಗಳ ಮೇಲೆ ಪರಿಣಾಮ ಬೀರುವುದರಿಂದ ಅನೇಕ ರೀತಿಯ ರೋಗಗಳಿಗೆ ಕಾರಣವಾಗುತ್ತದೆ. ಮಿತಿಮೀರಿದ ಮಾನಸಿಕ ಒತ್ತಡದಿಂದ ಶರೀರದ ಮೇಲೆ ಬೇರೆ ಬೇರೆ ರೀತಿಯ ರೋಗಗಳು ಉಂಟಾಗುತ್ತವೆ. ನಮ್ಮ ಜೀವನದಲ್ಲಿ ಶಿಸ್ತುಬದ್ಧ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಅನೇಕ ರೋಗಗಳಿಂದ ಪಾರಾಗಿ ಆರೋಗ್ಯಕರ ಜೀವನವನ್ನು ನಡೆಸಬೇಕು. ಮಾನಸಿಕ ಒತ್ತಡವು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಯಾವುದೇ ಕಷ್ಟಕರ ಪರಿಸ್ಥಿತಿಯನ್ನು ಎದುರಿಸಲು ಕಷ್ಟ ಎನಿಸಿದಾಗ ಮನುಷ್ಯನಿಗೆ ಗಾಬರಿಯಾಗುವುದು ಮತ್ತು ಕಿರಿಕಿರಿಯಾಗುವುದು, ಇದನ್ನು ಒತ್ತಡದ ಸ್ಥಿತಿ ಎನ್ನಬಹುದು. ಸವಾಲು, ಸಂಕಟ, ಅಪಾಯದ ಸನ್ನಿವೇಶಗಳನ್ನು ಎದುರಿಸಲು ಕಷ್ಟ ಆದಾಗ ಇಂಥ ಒತ್ತಡ ಸ್ಥಿತಿ ಉಂಟಾಗುತ್ತದೆ. ಮಾನಸಿಕ ಒತ್ತಡವು ಹೆಚ್ಚಾದಾಗ ಹೃದಯ ಬಡಿತದಲ್ಲಿ ಏರುಪೇರು, ಬಾಯಿ ಒಣಗುವುದು, ಬೆವರು ಬರುವುದು ಮಾಮೂಲು. ಅಪಘಾತ, ಆತ್ಮೀಯರ ಸಾವು, ಆರೋಗ್ಯದ ಸಮಸ್ಯೆ, ಆಸ್ತಿ ಕಳೆದುಕೊಳ್ಳುವುದು, ಆರ್ಥಿಕ ನಷ್ಟ, ನಿಯಂತ್ರಣ ಮೀರಿದ ಸನ್ನಿವೇಶಗಳು, ಇವುಗಳ ಒತ್ತಡ ಉಂಟಾಗುವುದು. ಈ ಒತ್ತಡದಿಂದ ದೇಹ ಹಾಗೂ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಉಂಟು ಮಾಡುತ್ತದೆ. ಈ ಅತಿಯಾಗಿ ಮಾನಸಿಕ ಒತ್ತಡದ ಪರಿಣಾಮಗಳೇನೆಂದರೆ, ಮಾನಸಿಕ ಒತ್ತಡವು ಬರೀ ಮನಸ್ಸಿಗೆ ಸಂಬಂಧಪಟ್ಟದಲ್ಲ, ಇದು ದೇಹಕ್ಕೂ ಸಂಬಂಧಪಟ್ಟಿದೆ. ಇದರಿಂದ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತವೆ, ರಕ್ತದ ಒತ್ತಡ ಏರುತ್ತದೆ, ಉಸಿರಾಟ, ನಾಡಿ ಮಿಡಿತ ಹೆಚ್ಚುತ್ತದೆ. ದೀರ್ಘ ದೀರ್ಘಕಾಲೀನ ಒತ್ತಡದಿಂದ ಉಂಟಾಗುವ ಪ್ರಮುಖ ತೊಂದರೆಗಳು ಯಾವುವೆಂದರೆ, ಒತ್ತಡದಿಂದ ಹೃದಯ ಬಡಿತ, ಇದು ಹೃದಯರೋಗಕ್ಕೆ ಕಾರಣವಾಗಿರುತ್ತದೆ.
ಒತ್ತಡದಿಂದ ದೇಹದಲ್ಲಿ ಉಸಿರಾಟದ ಸಮಸ್ಯೆ ಕಾಣಿಸಿಕೊಳ್ಬೋದು. ಇದರಿಂದ ಉದರದಲ್ಲಿ ಹೆಚ್ಚು ಕೊಬ್ಬು ಸಂಗ್ರಹವಾಗುತ್ತದೆ. ಸಕ್ಕರೆ ಕಾಯಿಲೆ ತೊಂದರೆ ಹೆಚ್ಚುತ್ತದೆ. ಒತ್ತಡದಿಂದ ಆತಂಕದ ಜೊತೆ ಖಿನ್ನತೆ ಉಂಟಾಗುತ್ತದೆ. ಒತ್ತಡದಿಂದ ಮೆದುಳು ನೆನಪಿನ ಶಕ್ತಿ ಕಳೆದುಕೊಳ್ಬೋದು. ಅತಿ ಒತ್ತಡದಿಂದ ಹೊಟ್ಟೆ ಹುಣ್ಣು, ಆ್ಯಸಿಡಿಟಿ ಸಮಸ್ಯೆ ಬರ್ಬೋದು. ಮಾನಸಿಕ ಒತ್ತಡಕ್ಕೆ ಕಾರಣಗಳೇನಪ್ಪ ಅಂದರೆ ಕೆಲಸದ ಒತ್ತಡ, ಕೋಪ, ದುಃಖ, ಆಂತರಿಕ ಭಯ, ಕಷ್ಟಕರ ಸಂಬಂಧಗಳು, ವಿಚ್ಛೇದನ, ಮದುವೆ, ಗಂಭೀರ ಗಾಯ ಗಾಯಗಳು, ಅಪಘಾತಗಳು, ನಿರಾಶೆ, ಖಿನ್ನತೆ, ಅನಿದ್ರ, ಭವಿಷ್ಯದ ಬಗ್ಗೆ ಚಿಂತೆಗಳು, ಹಣಕಾಸಿನ ಸಮಸ್ಯೆಗಳು, ಜೈಲು ಶಿಕ್ಷೆ, ಅತಿಯಾದ ಕೆಲಸ, ಇವೆಲ್ಲ ಮಾನಸಿಕ ಒತ್ತಡಕ್ಕೆ ಕಾರಣಗಳಾಗಿರುತ್ತವೆ. ಮಾನಸಿಕ ಒತ್ತಡಕ್ಕೆ ಒತ್ತಡದ ಲಕ್ಷಣಗಳೆಂದರೆ ಕೆಲಸದಲ್ಲಿ ನಿರಾಸಕ್ತಿ, ಕೀಳರಿಮೆ, ಅತಿಯಾಗಿ ಆಹಾರ ಸೇವಿಸುವುದು ಅಥವಾ ಸೇವಿಸದೇ ಇರುವುದು, ಕಿರಿಕಿರಿ, ಕೋಪ, ಜೀವನದಲ್ಲಿ ನಿಯಂತ್ರಣ ಕಳೆದುಕೊಳ್ಳುವುದು, ಧೂಮಪಾನ, ಮದ್ಯಪಾನ ಸೇವಿಸುವುದು, ಇವೆಲ್ಲ ಮಾನಸಿಕ ಒತ್ತಡದ ಲಕ್ಷಣಗಳಾಗಿರುತ್ತವೆ. ಮಾನಸಿಕ ಒತ್ತಡಕ್ಕೆ ಪರಿಹಾರಗಳೇನೆಂದರೆ ಇಂದಿನ ಯಾಂತ್ರಿಕ ಬದುಕಿನಲ್ಲಿ ಮಾನಸಿಕ ಒತ್ತಡವು ಭಾಳಷ್ಟಾಗಿದೆ. ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳಬೇಕು. ಮಾನಸಿಕ ಒತ್ತಡವನ್ನು ಹೇಗೆ ಬದಲಾವಣೆ ತಂದುಕೊಳ್ಳಬೇಕು ಎಂಬ ವಿಷಯವನ್ನು ಮೊದಲು ತಿಳಿದುಕೊಳ್ಳಬೇಕು. ದಿನಾಲು ವ್ಯಾಯಾಮ ಮಾಡುವುದು, ಇದರಿಂದ ಸಹ ಮಾನಸಿಕ ಒತ್ತಡ ಹತೋಟಿಯಲ್ಲಿ ತರ್ಬೋದು. ಸಾತ್ವಿಕ ಆಹಾರ ಹಾಗೂ ತಂಬಾಕು ಸೇವಿಸದೇ ಇರುವುದು, ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾವಣೆ, ಸಕಾರಾತ್ಮಕ ಭಾವನೆ ಬೆಳೆಸಿಕೊಳ್ಳುವುದು, ಉಪ್ಪು, ಹುಳಿ, ಖಾರ ಕಡಿಮೆ ಇರುವ ಆಹಾರವನ್ನು ಸೇವಿಸಬೇಕು, ಮನಸ್ಸಿಗೆ ಹಿತ ನೀಡುವ ಸಂಗೀತ ಕೇಳುವುದು. ಇದು ಆಯುರ್ವೇದದಲ್ಲಿ ಒಂದು ಸರಿಯಾದ ಪರಿಹಾರವಿದೆ. ಅದೇನೆಂದರೆ ಒಂದೆಲಗ ರಸವನ್ನು ಎರಡು ಚಮಚದ ದಿನದಲ್ಲಿ ಮೂರು ಬಾರಿ ಸೇವಿಸುವುದು, ಒಂದೆಲಗ ತೈಲವನ್ನು ನೆತ್ತಿಗೆ ಹಚ್ಚಿಕೊಳ್ಳುವುದು. Thanks for watching my videos. Like, share and subscribe it.